ಇನ್ನು ದೆಹಲಿ ಭೇಟಿ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಹಿರಿಯ ವಕೀಲರನ್ನ ಭೇಟಿಯಾಗಲಿದ್ದಾರೆ. ಕಪಿಲ್ ಸಿಬಲ್ ಹಾಗೇನೆ ಮೊನ್ನೆಷ್ಟೇ ವಾದ ಮಂಡನೆ ಮಾಡಿದಂತ ಅಭಿಷೇಕ್ ಮನು ಸಿಂಘ್ವಿ ಇಬ್ಬರನ್ನೂ ಕೂಡ ಭೇಟಿಯಾಗಲಿದ್ದಾರೆ. ಮುಂದಿನ ನಡೆಯ ಬಗ್ಗೆ ಚರ್ಚೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಪ್ರಾಸಿಕ್ಯೂಷನ್ ವಿಚಾರವಾಗಿ ದೆಹಲಿ ವಕೀಲರ ಜೊತೆಗೆ ಸಿಎಂ ಚರ್ಚೆ ನಡೆಸಲಿದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಇವರ ಜೊತೆಗೆ ಚರ್ಚೆಯನ್ನು ನಡೆಸಲಿದ್ದಾರೆ. ಮೊನ್ನೆ ಬಹಳ ಪ್ರಬಲವಾದಂಥ ವಾದ ಮಂಡನೆ ಅಭಿಷೇಕ್ ಮನು ಸಿಂಘ್ವಿ ಕಡೆಯಿಂದ ಆಯಿತು. ಆಗಸ್ಟ್ 29ಕ್ಕೆ ಮತ್ತೆ ವಿಚಾರಣೆ ಇರೋದ್ರಿಂದ ಈ ಕುರಿತು ವಕೀಲರೊಂದಿಗೆ ಸಮಾಲೋಚನೆ ನಡೆಸಲಿದ್ದಾರೆ. ದೆಹಲಿಯಲ್ಲಿ ಹಿರಿಯ ವಕೀಲರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ. ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಿರುವಂತಹ ಒಂದು ಅಪಾರವಾದಂಥ ಅನುಭವ ಅಭಿಷೇಕ್ ಮನು ಸಿಂಘ್ವಿ ಅವರಿಗಿದೆ, ಕಪಿಲ್ ಸಿಬಲ್ ಇಬ್ಬರಿಗೂ ಕೂಡ. ಸೊ ಹಾಗಾಗಿ ಮುಂದಿನ ಕಾನೂನು ನಡೆ ಹೇಗಿರಬೇಕು, ಕಾನೂನು ಹೋರಾಟ ಹೇಗಿರಬೇಕು, ಇದೆಲ್ಲದರ ಬಗ್ಗೆ ಜೊತೆಗೆ ರಾಷ್ಟ್ರಪತಿಗಳ ಮೂಲಕ ಅವರಿಗೆ ಮನವಿಯನ್ನು ಸಲ್ಲಿಸಿ ಹೇಗೆ ನಾವು ಕ್ರಮ ಕೈಗೊಳ್ಳೋ ಹಾಗೆ ಮಾಡಬಹುದು, ಸೊ ಇದರ ಬಗ್ಗೆ ಕೂಡ ಚರ್ಚೆ ಆಗಲಿದೆ. ಯಾಕಂದರೆ ಶಾಸಕರು ಎಲ್ಲರೂ ಕೂಡ ನಿನ್ನೆ ಒಂದು ಅಭಿಪ್ರಾಯ, ಒಂದು ಒಕ್ಕೊರಲಿನ ಅಭಿಪ್ರಾಯ ಬಂತು, ನಾವು ರಾಷ್ಟ್ರಪತಿಗಳ ಮೂಲಕ ಒತ್ತಡ ಹಾಕಬೇಕು ದೆಹಲಿ ಮಟ್ಟದಲ್ಲಿ, ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಎಲ್ಲೆಲ್ಲಿ ಅವರು ಲೀಗಲಿ ಮಿಸ್ ಮಾಡಿದ್ದಾರೆ ಅಂತ ವಿಚಾರಗಳನ್ನು ನಾವು ಹೈಲೈಟ್ ಮಾಡಬೇಕು ಅಂತ ಈಗ ತಿಳಿಸಲಾಗಿದೆ. ಸೊ ಪ್ರಾಸಿಕ್ಯೂಷನ್ ವಿಚಾರವಾಗಿ ದೆಹಲಿ ವಕೀಲರ ಜೊತೆಗೆ ಸಿಎಂ ಚರ್ಚೆ ಮಾಡಲಿದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ಮುಂದಿನ ವಿಚಾರಣೆ ಹೇಗೆ ನಡೆಯುತ್ತೆ, ಏನೆಲ್ಲ ಸವಾಲುಗಳ ಮುಂದೆ ಬರಬಹುದು. ಸೊ ಹಾಗೆಯೇ ಈ ಉಳಿದಿರುವಂತಹ ಪ್ರಾಸಿಕ್ಯೂಷನ್ ಪೆಂಡಿಂಗ್ ಇದೆಯಲ್ಲ, ಈ ಜನಾರ್ದನ್ ರೆಡ್ಡಿ ವಿಚಾರ, ಶಶಿಕಲಾ ಜೊಲ್ಲೆ ವಿಚಾರ, ಮುರುಗೇಶ್ ನಿರಾಣಿ, ಸೊ ಇವರ ಕೇಸ್ಗಳನ್ನ ಮತ್ತೆ ರಿವೋಕ್ ಮಾಡೋದಕ್ಕೆ ಅಥವಾ ಅದನ್ನ ಮತ್ತೆ ಮುನ್ನೆಲೆಗೆ ತರೋದಕ್ಕೆ ಏನೆಲ್ಲ ನಾವು ಮಾಡಬೇಕು ಕೌಂಟರ್ಗಳನ್ನು, ಜೊತೆಗೆ ಕುಮಾರಸ್ವಾಮಿ ಅವರ ಈ ಮೈನಿಂಗ್ ವಿಚಾರವಾಗಿ ಕೂಡ.